ವೀಕ್ಷಕರೇ, ಈಗ ನಾವಿರ್ತಕ್ಕಂಥದ್ದು ಹೊಸಪೇಟೆಯ ಪ್ರವಾಸಿ ತಾಣಗಳಲ್ಲಿ ಬಹುಮುಖ್ಯವಾಗಿ ಮತ್ತು ಪ್ರವಾಸಿಗರ ಆಕರ್ಷಣೆ ಮಾಡ್ತಕ್ಕಂಥ ಒಂದು ಪ್ಲೇಸ್, ಅದು ಒಂದು ಸ್ಥಳ. ಅದು ಯಾವುದು ಅಂತಂದು ಹೇಳಿದ್ರೆ ಜೋಳದ ರಾಶಿ ಗುಡ್ಡ. ಈ ಜೋಳದ ರಾಶಿ ಗುಡ್ಡ ಮೊದಲು ಹೇಗಿತ್ತು, ಅದನ್ನು ಒಂದು ಸುಂದರವಾದ ಪ್ರವಾಸಿ ತಾಣವನ್ನಾಗಿ ಮಾಡಿದಂತಹ ಮತ್ತು ಅದಕ್ಕೊಂದು ಕಾಯಕಲ್ಪ ಕೊಟ್ಟಂತಹ ಕೀರ್ತಿ ಅದು ಆನಂದ್ ಸಿಂಗ್ರವರಿಗೆ ಸಲ್ಲಿಸ್ತಕ್ಕಂಥದ್ದು. ಆನಂದ್ ಸಿಂಗ್ರವರ ಒಂದು ಅಲ್ಲಿ ಒಂದು ಬೋರ್ಡ್ ಹಾಕಿದರೆ ಅದನ್ನು ನೋಡೋಣ. ಅದಾದ ನಂತರ ಈ ಒಂದು ಪ್ರವಾಸಿ ತಾಣ ಜೋಳದ ರಾಶಿ ಗುಡ್ಡ ಗುಡ್ಡದ ಒಂದು ಮಹತ್ವ ವಿಶೇಷತೆ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ ಕೊಡ್ತೇನೆ. ಸೊ ವೀಕ್ಷಕರೇ, ಜೋಳದ ರಾಶಿ ಗುಡ್ಡ ಇದು ಒಂದು ಪ್ರವಾಸಿ ತಾಣ ಆಗಬೇಕು ಅಂತಕ್ಕಂಥದ್ದನ್ನು ಆನಂದ್ ಸಿಂಗ್ರವರು ಈಗಾಗಲೇ ಕನಸು ಕಂಡಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಈ ಮುಂಚೆ ಈ ಈ ಜೋಳದ ರಾಶಿ ಗುಡ್ಡಕ್ಕೆ ಬರಲಿಕ್ಕೆ ಯಾವುದೇ ರೀತಿಯ ಮೂಲ ಸೌಕರ್ಯಗಳಿರಲಿಲ್ಲ, ರಸ್ತೆ ಇರಲಿಲ್ಲ, ಏನೂ ಇರಲಿಲ್ಲ. ಇದು ಗಿಡ ಗಂಟೆಗಳಿಂದ ತುಂಬಿರ್ತಕ್ಕಂಥ ಒಂದು ಗುಡ್ಡವಾಗಿತ್ತು. ಇದಕ್ಕೆ ಯಾವುದೇ ರೀತಿಯ ಮೂಲ ಸೌ ಸೌಕರ್ಯಗಳಿರಲಿಲ್ಲ. ಇದ್ರ ಬಗ್ಗೆ ಒಂದು ಆಲೋಚನೆ ಮಾಡಿರ್ತಕ್ಕಂಥ ದೂರದೃಷ್ಟಿಯ ಆಲೋಚನೆ ಇರ್ತಕ್ಕಂಥ ಆನಂದ್ ಸಿಂಗ್ರವರು ಯಾಕೆ ಈ ಸ್ಥಳವನ್ನು ಒಂದು ಜೋಳದ ರಾಶಿ ಗುಡ್ಡವನ್ನು ಪ್ರವಾಸಿ ತಾಣವನ್ನಾಗಿ ಮಾಡಬಾರ್ದು ಅಂತಕ್ಕಂಥ ಆಲೋಚನೆ ತಗೊಳ್ತಾರೆ. ಆ ಆಲೋಚನೆಯೇ ನಾವೀಗ ಬರ್ತಾ ದಾರಿಯಲ್ಲಿ ನೋಡಿರ್ತಕ್ಕಂಥ ಟಾರ್ ರೋಡ್ ಇರ್ಬೋದು. ಅಂದರೆ ಕಡಿದಾದ ಗುಡ್ಡವನ್ನು ಕತ್ತರಿಸಿ ಅಲ್ಲಿ ರಸ್ತೆಯನ್ನು ಮಾಡ್ತಕ್ಕಂಥ ಆ ಒಂದು ಚಾಲೆಂಜಿಂಗ್ ಆಗಿರ್ತಕ್ಕಂಥ ಸವಾಲಿನ ಕೆಲಸ ಏನಿತ್ತು ಅದು ಆನಂದ್ ಸಿಂಗ್ ಅಂತಕ್ಕಂಥ ಒಬ್ಬ ದೈತ್ಯ ಶಕ್ತಿಯಿಂದನೇ ಮಾತ್ರ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಅವರು ಸಾಬೀತು ಮಾಡಿ ತೋರಿಸಿದರು. ಈ ಒಂದು ಗುಡ್ಡ ಸುಂದರವಾಗಿ ಹಸಿರಾಗಿ ಕಾಣಬೇಕು ಅಂತ ಹೇಳಿ ಒಂದಾನೊಂದು ಸಮಯದಲ್ಲಿ ಅವರು ಪ ಏನು ಜೂನ್ ಆರಕ್ಕೆ ಪರಿಸರ ದಿನಾಚರಣೆ ಇರ್ತದೆ, ಆ ಸಂದರ್ಭದಲ್ಲಿ ವನ ಮಹೋತ್ಸವ ಅಂತಂದೇಳಿ ಮಾಡಿ ಇಲ್ಲಿರ್ತಕ್ಕಂಥ ಹತ್ತಾರು ಸಂಘಟನೆಗಳನ್ನು ಜೊತೆಗೂಡಿಸ್ಕೊಂಡು ಸರ್ಕಾರಿ ಇಲಾಖೆಗಳ ಜೊತೆಗೂಡಿ ವನ ಮಹೋತ್ಸವ ಮಾಡಿದರು. ಅಂದರೆ ಮಳೆಗಾಲದಲ್ಲಿ ಇಲ್ಲಿರ್ತಕ್ಕಂಥ ಈ ಗುಡ್ಡದ ಸುತ್ತಮುತ್ತಲೂ ಸಹ ಬೀಜವನ್ನು ಸಸಿಯನ್ನು ನಾಡ್ತಕ್ಕಂಥ ಕೆಲಸ ಮಾಡಿದ್ರು. ಅದರ ಪರಿಣಾಮವಾಗಿ ಈ ಒಂದು ಜೋಳದ ರಾಶಿ ಗುಡ್ಡ ಹಚ್ಚ ಹಸಿರಿನಂತೆ ಮದವಣ ಗಿತ್ತಿಯಂತೆ ಕಂಗೊಳಿಸ್ತಾ ಇದ್ದಾಳೆ. ಅಷ್ಟೇ ಅಲ್ಲ, ಈ ಗುಡ್ಡವನ್ನು ಹತ್ತಿ ಬರಬೇಕಾದ್ರೆ ನಾವು ಮಾಡಿರ್ತಕ್ಕಂಥ ಆ ಒಂದು ಟಾರ್ ರಸ್ತೆ ಅಷ್ಟೊಂದು ಸುಲಭವಾದ ಕೆಲಸ ಆಗಿರಲಿಲ್ಲ. ಈ ಟಾರ್ ರಸ್ತೆ ಆದಮೇಲೆ ಅದರ ರಸ್ತೆಗಳ ಇಕ್ಕಲಿನಲ್ಲಿ ಬರ್ತಕ್ಕಂಥ ಏನು ವಿದ್ಯುತ್ ಕಂಬ ಇದೆ, ಇಲ್ಲಿ ಯಾರೂ ಕೂಡ ಕತ್ತಲಲ್ಲಿ ಇದನ್ನು ಮಾಡ್ಬೋದು ಅಂತಂದು ಹೇಳ್ಬಿಟ್ಟು ವಿದ್ಯುತ್ ಕಂಬಗಳನ್ನು ಹಾಕ್ತಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯುತ್ ದೀಪಗಳನ್ನು ಅಳವಡಿಸ್ತಾರೆ. ಇದ್ರ ಜೊತೆ ಜೊತೆಗೆ ಮಕ್ಕಳಿರ್ಬೋದು, ವಯೋವೃದ್ಧರಿರ್ಬೋದು, ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಅನೇಕ ಜನ ಈ ಪ್ರವಾಸಿ ತಾಣವನ್ನು ನೋಡ್ಲಿಕ್ಕೆ ಬರ್ತಾರೆ. ಅವರು ಆಯತಪ್ಪಿ ಎಲ್ಲಿ ಬಿಡಬಾರ್ದು ಅಂತಂದೇಳಿ ಫೆನ್ಸಿಂಗ್ ಒಂದು ವ್ಯವಸ್ಥೆ ಕೂಡ ಮಾಡ್ತಾರೆ. ಇದ್ರ ಜೊತೆಗೆ ಅವರ ದೂರದೃಷ್ಟಿ ಎಷ್ಟಿತ್ತು ಅಂತಂದು ಹೇಳಿದರೆ, ಮಳೆಗಾಲದಲ್ಲಿ ಅನೇಕ ಕಡೆ ಕಡಲ್ ಕೊರೆತಗಳು, ಗುಡ್ಡ ಕುಸಿತ ಪ್ರಕರಣಗಳನ್ನು ನೋಡಿದ್ದನ್ನು ಆಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಈ ರೀತಿಯಲ್ಲಿ ಆಗಬಾರ್ದು ಅಂತ ಹೇಳಿ ಭವಿಷ್ಯದ ದೃಷ್ಟಿ ಇಟ್ಕೊಂಡು, ಒಂದು ದೂರದೃಷ್ಟಿ ಇಟ್ಕೊಂಡು ಅವ್ರು ಏನು ಮಾಡ್ತಾರೆ, ಈ ಒಂದು ಗುಡ್ಡಕ್ಕೆ ಸಿಮೆಂಟೀಕರಣ ಮಾಡಿಕೊಂಡು ಗುಡ್ಡ ಕುಸಿತ ಆಗಬಾರ್ದು ಅಂತಲೂ ಕೂಡ ಅವ್ರು ಆಲೋಚನೆ ಮಾಡಿ ಅದಕ್ಕೆ ಸಿಮೆಂಟೀಕರಣ ಮಾಡ್ತಾರೆ. ಈ ಪ್ರಕಾರ ಬರುವ ಪ್ರವಾಸಿಗರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತಂದು ಹೇಳಿ ಇಲ್ಲಿರ್ತಕ್ಕಂಥ ನಮ್ಮ ಜನಪ್ರಿಯ ನಾಯಕರು ತಡೆಗೋಡೆ ಮಾಡಿ ಸುರಕ್ಷತಾ ದೃಷ್ಟಿಯಿಂದ ಕ್ರಮಗಳನ್ನು ಕೂಡ ಅವರು ವಹಿಸ್ಕೊಳ್ತಾರೆ. ಇಷ್ಟೇ ಅಲ್ಲದೆ ಈ ಒಂದು ಗುಡ್ಡ ಅಂದರೆ ಅತಿ ಎತ್ತರದ ಪ್ರದೇಶದಲ್ಲಿ ತ್ರಿವರ್ಣ ಧ್ವಜ ರಾರಾಜಿಸ್ತಾರೆ. ಅದನ್ನು ನೋಡುವುದೇ ನಯನ ಮನೋಹರ. ಪ್ರತಿಯೊಬ್ಬ ಭಾರತನಿಗೆ ಹೆಮ್ಮೆ ಪಡುವಂತಹ ಆ ಒಂದು ತ್ರಿವರ್ಣ ಧ್ವಜ ಇಲ್ಲಿಯೂ ಕೂಡ ಹಾರಾಡಬೇಕು ಅಂತಂದು ಹೇಳಿ ಕನಿಷ್ಠ ಸರಿಸುಮಾರು ನೂರು ಅಡಿ ಎತ್ತರ ಅಂದರೆ ತೊಂಬತ್ತು ಅಡಿ ಎತ್ತರದ ಧ್ವಜಸ್ತಂಭವನ್ನು ಕೂಡ ಇದೇ ಸ್ಥಳದಲ್ಲಿ ಅವರು ಸ್ಥಾಪನೆ ಮಾಡ್ತಾರೆ. ಆ ಮೂಲಕ ಪ್ರಪ್ರಥಮವಾಗಿ ಜ ಒಂದು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ಹಾಗೆ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿನದಂದು ಧ್ವಜಾರೋಹಣ ಮಾಡೋದರ ಮೂಲಕ ಇತಿಹಾಸ ಸೃಷ್ಟಿಸುವಂಥ ಕೆಲಸವನ್ನು ಆನಂದ್ ಸಿಂಗ್ರವರು ಮಾಡ್ತಾರೆ. ಜೊತೆಗೆ ನಾನು ನಿಂತಿರ್ತಕ್ಕಂಥ ಈ ಸ್ಥಳ ಏನಿದೆ, ಅತಿ ಎತ್ತರದಲ್ಲಿ ಇರ್ತಕ್ಕಂಥ ಈ ಸ್ಥಳ ವಿಶ್ವದ ಅತಿ ಎರಡನೇ ದೊಡ್ಡ ಹಾಗೂ ಶ್ರೀಮಂತ ಒಂದು ಸಾಮ್ರಾಜ್ಯ ಏನಿತ್ತು ವಿಜಯನಗರ ಸಾಮ್ರಾಜ್ಯ. ಆ ಸಾಮ್ರಾಜ್ಯದಲ್ಲಿ ಅನೇಕ ಅರಸರು ರಾಯಭಾರ ಮಾಡ್ತಾರೆ, ಸಾಮ್ರಾಜ್ಯವನ್ನು ಆಳ್ತಾರೆ. ಅದರಲ್ಲಿ ಶ್ರೀಕೃಷ್ಣ ದೇವರಾಯನ ಹೆಸರು ಅಜರಾಮರವಾಗಿ ಅಚ್ಚಳಿಯದಂತೆ ಉಳಿತದೆ. ಆ ಒಂದು ಶ್ರೀಕೃಷ್ಣ ದೇವರಾಯನ ಮೂರ್ತಿ ಕಂಚಿನ ಪ್ರತಿಮೆಯನ್ನು ಸಹ ಇದೇ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥ ಕನಸನ್ನು ಕಂಡ ಆನಂದ್ ಸಿಂಗ್ರವರು ಅದನ್ನು ಮಾಡಲಿಕ್ಕೆ ಅಲ್ಲಿ ಇರ್ತಕ್ಕಂಥ ಈ ಸ್ಥಳವನ್ನು ಗುರುತಿಸ್ತಾರೆ. ಆ ಒಂದು ಪ್ರತಿಮೆಯಲ್ಲಿ ಕೂಡಬೇಕು ಅನ್ನೋದನ್ನು ಕೂಡ ಅವರು ಸ್ಥಳ ನಿಗದಿ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಆಯಕಟ್ಟನ್ನು ಕೂಡ ನಿರ್ಮಿಸಿರ್ತಕ್ಕಂಥದ್ದು. ಇನ್ನು ಕೆಲವೇ ದಿನಗಳಲ್ಲಿ ಶ್ರೀಕೃಷ್ಣ ದೇವರಾಯನ ಬೃಹತ್ತಾದ ಒಂದು ಪ್ರತಿಮೆ ಇಲ್ಲಿ ಅನಾವರಣಗೊಳ್ಳಲಿದೆ. ಅಂದರೆ ಅಭಿವೃದ್ಧಿ ಮಾಡಿ ಇಡೀ ವಿಶ್ವಕ್ಕೆ ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನು ಪರಿಚಯ ಮಾಡಿಕೊಟ್ಟ ಶ್ರೀಕೃಷ್ಣ ದೇವರಾಯನ ಪ್ರತಿಮೆಯನ್ನು ನೋಡಿದಾಗ ನಮ್ಮಲ್ಲೂ ಕೂಡ ಆ ಸೀಮಂತ ಆ ಒಂದು ವೈಭವೀಕೃತ ಸಾಮ್ರಾಜ್ಯದ ಫೀಲ್ ಆಗಬೇಕು. ಅಂತಹ ಸಾಮ್ರಾಜ್ಯದ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಪುಣ್ಯವಂತರನ್ನುವ ಭಾವನೆ ಬರಬೇಕು ಅನ್ನೋದು ಕೂಡ ಆನಂದ್ ಸಿಂಗ್ರವರ ಕನಸಾಗಿತ್ತು. ಇಲ್ಲಿ ಇರ್ತಕ್ಕಂಥ ಈ ಒಂದು ಕಲ್ಲುಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಕಟ್ಟಡವನ್ನು ನೋಡಿದಾಗ ನಮ್ಗೆ ನಿಜವಾಗ್ಲೂ ಅಂತದೆ ಕ್ವಾಲಿಟಿಯಲ್ಲಿ ನೋ ಕಾಂಪ್ರಮೈಸ್ ಅಂತಕ್ಕಂಥದ್ದು ಆನಂದ್ ಸಿಂಗ್ರವರ ನಿಲುವಾಗಿತ್ತು ಅನ್ನೋದನ್ನು ಇಲ್ಲಿರ್ತಕ್ಕಂಥ ಈ ಕಟ್ಟಡದಲ್ಲಿ ಬಳಸಲಾಗಿರ್ತಕ್ಕಂಥ ಪರಿಕರಗಳು, ಸಾಮಗ್ರಿಗಳೇನಾದವೆ ಅವು ನಮಗೆ ತಿಳಿಸ್ತವೆ. ಇಲ್ಲಿ ನೋಡ್ತಕ್ಕಂಥ ಈ ಸ್ತಂಭಗಳನ್ನು ನೋಡ್ಬೋದು, ಎಷ್ಟು ಅಚ್ಚುಕಟ್ಟಾಗಿ ಈ ಒಂದು ಗುಡ್ಡದ ಅಂಚಿನಲ್ಲಿ, ಅಂದರೆ ನೂರಾರು ಮೀಟರ್ ಎತ್ತರದಲ್ಲಿರ್ತಕ್ಕಂಥ ಈ ಗುಡ್ಡದ ಮೇಲೆ ಈ ರೀತಿಯ ಒಂದು ಬಿಲ್ಡಿಂಗನ್ನು ಕಟ್ತಕ್ಕಂಥದ್ದು ನಿಜಕ್ಕೂ ಅಬ್ಬಬ್ಬೋ ಸವಾಲಿನ ಸಂಗತಿಯೇ ಸರಿ. ಇಂತಹ ಸವಾಲುಗಳನ್ನು ಮೆಟ್ಟಿ ನಿಲ್ಲು ನಿಲ್ಲುವಂತಹ ಎದೆಗಾರಿಕೆ ಇರ್ತಕ್ಕಂಥದ್ದು ಅದು ಆನಂದ್ ಸಿಂಗ್ರವರಿಗೆ ಅಂತಕ್ಕಂಥದ್ದು. ಮತ್ತು ಅವರು ಒಬ್ಬ ಕನಸುಗಾರ, ಅಭಿವೃದ್ಧಿಯ ಕನಸುಗಾರ ಅಂತಕ್ಕಂಥದ್ದನ್ನು ಈ ಒಂದು ಬಿಲ್ಡಿಂಗ್ನ ನೋಡಿದಾಗ ನಮಗನ್ಸುತ್ತೆ ಇದು ಮುಂದಿನ ದಿನಗಳಲ್ಲಿ ಒಂದು ಮ್ಯೂಸಿಯಂ ಆಗಿ ಪರಿವರ್ತನೆ ಆಗ್ತದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ದಿನಗಳಲ್ಲಿ ಅದು ಮ್ಯೂಸಿಯಂ ಆಗಿ ಮತ್ತು ಒಂದು ಏನು ಬೃಹತ್ ಪುತ್ಥಳಿದೆ ಅದೆಲ್ಲವೂ ಕೂಡ ಲೋಕಾರ್ಪಣೆ ಆಗ್ತಕ್ಕಂಥದ್ದು. ಇದು ದೂರದೃಷ್ಟಿಯ ಅಭಿವೃದ್ಧಿ ಹರಿಕಾರ ಆನಂದ್ ಸಿಂಗ್ರವರ ಒಂದು ಕನಸಿನ ಪ್ರಾಜೆಕ್ಟ್, ಪ್ರವಾಸಿ ತಾಣ ಆಗ್ಬೇಕಂತಕ್ಕಂಥದ್ದು ಜೋಳದರಾಶಿ ಗುಡ್ಡ. ಬಹಳಷ್ಟು ಸುಸಜ್ಜಿತವಾಗಿ ಒಂದು ಟೈಲ್ಸ್ಗಳನ್ನು ಹಾಕಿ ಶ್ರೀಕೃಷ್ಣ ದೇವರಾಯನ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಏನು ಆನಂದ್ ಸಿಂಗ್ರವರು ಯೋಜನೆ ಮಾಡಿದರು ಅದನ್ನು ಈಗಾಗಲೇ ಎಲ್ಲ ಸಿದ್ಧಪಡಿಸಿದ್ರೆ ಇನ್ನೇನು ಮೂರ್ತಿ ಮಾತ್ರ ಇಲ್ಲಿ ಪ್ರತಿಷ್ಠಾಪನೆಗೊಳ್ಳಬೇಕಾಗಿದೆ. ಆ ಒಂದು ಸ್ಥಳ ಯಾವ ರೀತಿಯಲ್ಲಿದೆ ಅದನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ನಮ್ಮ ಆರ್ಮಿ ಮಾಡ್ತಾ ಇದೆ. ಇಲ್ಲಿ ಈ ಒಂದು ಕಂಚಿನ ಪ್ರತಿಮೆ ಒಂದು ಅನಾವರಣಗೊಳಿಕೆ, ಅಂದರೆ ಇಲ್ಲಿ ಪ್ರತಿಷ್ಠಾಪನೆ ಹಾಕ್ಲಿಕ್ಕೆ ಕೆಳಗಡೆಯಿಂದನೇ ಒಂದು ಬೃಹತ್ತಾದ ಪಿಲ್ಲರ್ ಇದೆ, ಅಂದರೆ ಸ್ತಂಭ ಇದೆ. ಆ ಸ್ತಂಭದ ಒಂದು ಮೇಲೆ ಶ್ರೀಕೃಷ್ಣ ದೇವರಾಯನ ಪ್ರತಿಮೆ ಏನಿದೆ ಅನಾವರಣಗೊಳ್ಳಲಿದೆ. ಅಂದರೆ ಒಂದಾನೊಂದು ಕಾಲದಲ್ಲಿ ಈ ಒಂದು ಶ್ರೀಮಂತ ಸಾಮ್ರಾಜ್ಯದ ಒಡೆಯನಾಗಿ, ಅರಸನಾಗಿ ಶ್ರೀಕೃಷ್ಣ ದೇವರಾಯರು ಮಾಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಗಳು ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದವು. ಅವರ ಒಂದು ಸ್ಥಾನ, ಅವರನ್ನು ನೋಡ್ತಕ್ಕಂಥ ದೃಷ್ಟಿನೇ ಮೇಲಂತಸ್ತಿನಲ್ಲಿ ಇರಬೇಕು, ಅಂದರೆ ಮೇಲ್ಗಡೆ ಇರಬೇಕು. ಯಾಕಂತಂದರೆ ನಮ್ಮ ಎಲ್ಲರ ಹೆಮ್ಮೆಯ ಪ್ರತೀಕ ಶ್ರೀಕೃಷ್ಣ ದೇವರಾಯ ಅಂತಕ್ಕಂಥದ್ದು ಕೂಡ ಆನಂದ್ ಸಿಂಗ್ ಅವರಿಗೆ ಚೆನ್ನಾಗಿ ಮನದಟ್ಟಾಗಿತ್ತು. ಆ ಕಾರಣದಿಂದ ಅವರು ಆ ಒಂದು ಶ್ರೀಕೃಷ್ಣ ದೇವರನ ಪ್ರತಿಮೆಯನ್ನು ಇದೇ ಸ್ಥಳದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಇಲ್ಲಿ ಅನುಷ್ಠ ಅಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕ ನಮ್ಮ ಒಂದು ಈ ಈ ಒಂದು ಭಾಗಕ್ಕೆ ವಿಜಯನಗರ ಸಾಮ್ರಾಜ್ಯದ ಕೊಡುಗೆಯನ್ನು ನೆನೆಸುವಂಥ ಕಾರ್ಯವನ್ನು ಕೂಡ ಆನಂದ್ ಸಿಂಗ್ರವರು ಮಾಡ್ತಾರೆ. ಅಂದರೆ ಎಷ್ಟು ದೂರದೃಷ್ಟಿ ಇತ್ತು ಅಂತಂದು ಹೇಳಿದರೆ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯದಲ್ಲೂ ಕೂಡ ಒಂದು ಅರ್ಥ ಇರಬೇಕು. ಪ್ರಕೃತಿ ಸೊಬಗು ಒಂದು ಕಡೆ, ಮತ್ತೊಂದು ಕಡೆ ಈ ದೇಶ ಮತ್ತು ಇಡೀ ವಿಶ್ವವೇ ಹೆಮ್ಮೆ ಪಡುವಂಥ ಒಂದು ವಿಜಯನಗರ ಸಾಮ್ರಾಜ್ಯದ ಏನು ಮೇರು ಅರಸರಿದ್ದರು, ಶ್ರೀ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯ ಏನಿದ್ರು ಅವರನ್ನು ಸಹ ನೆನೆಸುವಂಥ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಅದ್ರ ಜೊತೆಗೆ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ಪ್ರವಾಸೋದ್ಯಮವನ್ನು ಏನು ಬೆಳೆಸುವಂತಹ ನಿಟ್ಟಿನಲ್ಲಿ ಅವರ ದೂರದೃಷ್ಟಿ ಏನಿತ್ತು, ನಿಜಕ್ಕೂ ಕೂಡ ಯಾರು ಮಾಡಲಾರ್ದಂತಹ ಮತ್ತು ಯಾರ ತರ್ಕಕ್ಕೂ ನಿಲ್ಕದಂತಹ ಈ ಆಲೋಚನೆಗಳು ಅವರದಾಗಿತ್ತು. ಇದು ಆನಂದ್ ಸಿಂಗ್ರವರ ಒಂದು ದೂರದೃಷ್ಟಿಗೆ ಹಿಡಿದ ಹಿಡಿದಂಥ ಕೈಗನ್ನಡಿ ಜೊತೆಗೆ ಹಿಡಿದಂಥ ಒಂದು ಉದಾಹರಣೆ ಆಗಿದೆ. ಇದು ನಮ್ಮೆಲ್ಲರ ಹೆಮ್ಮೆ. ಇದು ಎಲ್ಲರೂ ಕೂಡ ಬಂದು ಕುಟುಂಬ ಸಮೇತ ನೋಡುವಂತಹ ಒಂದು ಪ್ರವಾಸಿ ತಾಣವಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಇದು ಲೋಕಾರ್ಪಣೆಗೊಳ್ಳಲಿದೆ. ಲೋಕಾರ್ಪಣೆಗೊಂಡ ನಂತರ ನಮ್ಮೆಲ್ಲ ದೇಶಕ್ಕೆ, ಇಡೀ ವಿಶ್ವಕ್ಕೆ ಪ್ರವಾಸಿಗರನ್ನ ಕೈಬೀಸಿ ಕರೆಯುವಂಥ ತಾಣವಾಗಿ ಜೋಳದರಾಶಿ ಗುಡ್ಡ ಮುಂದಿನ ದಿನಗಳಲ್ಲಿ ಪರಿವರ್ತನೆ ಆಗಲಿದೆ. ವೀಕ್ಷಕರೇ, ಈ ನನ್ನ ಎಡಭಾಗದಲ್ಲಿ ನೋಡ್ತಕ್ಕಂಥದ್ದು ಅಂದರೆ ಅಲ್ಲಿ ಒಂದು ಬೃಹತ್ತಾಗ ಬೃಹತ್ತಾದ ಒಂದು ಧ್ವಜಸ್ತಂಭ ಇದೆ. ಇದು ಭಾರತ ದೇಶದ ಎರಡನೇ ಅತಿ ಎತ್ತರದ ಧ್ವಜಸ್ತಂಭ, ಹೆಗ್ಗಳಿಕೆ ಪಾತ್ರವಾಗಿದೆ. ಅದರ ಸ್ಥಾಪನೆ ಮಾಡಿದ್ದು ಕೂಡ ಆನಂದ್ ಸಿಂಗ್ರವರು. ಜೊತೆಗೆ ಇಲ್ಲಿರ್ತಕ್ಕಂಥ ಅನೇಕ ಕಟ್ಟಡಗಳನ್ನು ನೋಡ್ತಾ ಇದೆ. ಅಂದರೆ ಹೊಸಪೇಟೆ ಸಿಟಿ ಯಾವ ರೀತಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಷ್ಟು ಸುಲಭವಾಗಿ ಅಷ್ಟು ಇದರಿಂದ ಅವರು ಈ ಒಂದು ರೀತಿಯ ಒಂದು ಪ್ರವಾಸಿ ತಾಣವನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದಲ್ಲ. ಅಂದರೆ ಇಲ್ಲಿ ನಿಂತು ನಾವು ನೋಡಿದಾಗ ಇಡೀ ಹೊಸಪೇಟೆ ಸಿಟಿಯನ್ನು ನೋಡಬೇಕು. ಜೊತೆಗೆ ನೋಡ್ರಿ, ಇಲ್ಲಿ ನಮ್ಮ ಇಡೀ ಕರ್ನಾಟಕದ ಮತ್ತು ಭಾರತದಲ್ಲಿ ಹೆಸರು ಮಾಡಿರ್ತಕ್ಕಂಥ ತುಂಗಭದ್ರಾ ನದಿಯನ್ನು ನೋಡ್ತಾ ಇದೀವಿ. ಆ ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನು ಕೂಡ ನೋಡ್ತಾ ಇದ್ದೀವಿ. ಆ ಮೂವತ್ತೆರಡು ಕ್ರಸ್ಟ್ಗಳ ಮೂಲಕ ಕ್ರಸ್ಟ್ ಗೇಟ್ಗಳ ಮೂಲಕ ನೀರು ಹರಿದು ಕಾಲುವೆಗಳ ಮೂಲಕ ಈ ಒಂದು ಏನು ರೈತಾಪಿ ವರ್ಗದವರಿಗೆ ಅನುಕೂಲ ಆಗ್ತಕ್ಕಂಥದ್ದು, ಜೊತೆಗೆ ಹೊಸಪೇಟೆ ನಗರಕ್ಕೆ ಅನುಕೂಲವಾಗ್ತಕ್ಕಂಥದ್ದು ನೋಡ್ತಾ ಇದೀವಿ. ಜೊತೆಗೆ ಇಲ್ಲಿರ್ತಕ್ಕಂಥ ಏನು ರಾಷ್ಟ್ರೀಯ ಹೆದ್ದಾರಿ ಇದೆ ಅದನ್ನು ಕೂಡ ನಾವು ನೋಡ್ತಾ ಇದೀವಿ. ಆ ಟನಲ್ನ ನೋಡ್ತಾ ಇದ್ದೀವಿ, ರಿಂಗ್ ರೋಡ್ನ ನೋಡ್ತಾ ಇದ್ದೀವಿ. ಎಷ್ಟು ರೀತಿಯಲ್ಲಿ ಆನಂದ್ ಸಿಂಗ್ ಅವರು ಅಭಿವೃದ್ಧಿಪಡಿಸಿದ್ದಾರೆ ಅಂತ ಹೇಳಿದ್ರೆ ಈ ಒಂದು ಸ್ಥಳದಲ್ಲಿ ಅಂದರೆ ಜೋಳದರಾಶಿ ಗುಡ್ಡದ ಮೇಲೆ ನಿಂತು ನಾವು ನೋಡಿದಾಗ ಇಡೀ ಹೊಸಪೇಟೆ ಚಿತ್ರಣ, ಹೊರಭಾಗದ ಚಿತ್ರಣವನ್ನು ಕೂಡ ನಾವು ನೋಡ್ತೀವಿ. ಜೊತೆಗೆ ಇಲ್ಲಿರ್ತಕ್ಕಂಥ ಈ ಪವನ ಶಕ್ತಿ ಮೂಲಕ ಅಂದರೆ ವಿಂಡ್ ಮಿಲ್ ಮೂಲಕ ಅಲ್ಲೇನು ಯಂತ್ರವನ್ನು ಅಳವಡಿಸಿದರೆ ಅದು ಆ ಒಂದು ಪ್ರಕೃತಿಯ ಸೊಬಗನ್ನು ಕೂಡ ನಾವು ಕಣ್ತುಂಬಿಕೊಳ್ಬೇಕು. ಅದ್ರ ಪಕ್ಕದಲ್ಲಿ ಇರ್ತಕ್ಕಂಥ ಮೈದುಂಬಿ ಹರಿಯುವಂಥ ತುಂಗಭದ್ರಾ ನದಿ ಅಂದರೆ ತುಂಗಭದ್ರಾ ನದಿಯ ನೀರನ್ನು ಕೂಡ ನಾವು ನೋಡಬೇಕಾಗಿದೆ. ಆಹಾ, ಎಷ್ಟು ಸುಂದರ ಅಂತ ಹೇಳಿದ್ರೆ ಈ ಸುಂದರವಾದ ತಾಣವನ್ನು ನೋಡ್ತಕ್ಕಂಥ ನಯನ ಮನೋಹರ, ಎರಡು ಕಣ್ಣು ಸಾಲದು, ಸ್ವರ್ಗವೇ ಈ ಒಂದು ಭಾಗದಲ್ಲಿ ಇಳಿದು ಬಂದಿತ್ತೇನೋ ಎನ್ನುವಂತಹ ಒಂದು ಭಾಸವಾಗುವುದಂತೂ ನಿಜ. ಈ ಒಂದು ಪ್ರವಾಸಿ ತಾಣವನ್ನು ನೋಡಲಿಕ್ಕೆ ನಿತ್ಯ ನೂರಾರು ಜನ ಪ್ರವಾಸಿಗರು ಬರ್ತಕ್ಕಂಥದ್ದು ಕಾಮನ್. ಈಗ ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಪಕ್ಕದಲ್ಲೇ ಒಂದು ಯುವಕರ ತಂಡ ಬರ್ತಿದೆ. ಅಂದರೆ ಈ ಪ್ರ ಈ ಸ್ಥಾನ ಈ ಒಂದು ತಾಣವನ್ನು ನೋಡ್ಲಿಕ್ಕೆ ಬರ್ತಿದೆ. ಅವರು ಈ ಒಂದು ಪ್ರವಾಸಿ ತಾಣದ ಬಗ್ಗೆ ಏನು ವಿಷಯಗಳನ್ನ ಹೇಳ್ತಾರೆ ಅನ್ನೋದನ್ನ ಅವರಿಂದ ಕೇಳ್ತಿಳ್ಳೋಣ ಬನ್ನಿ. ವೀಕ್ಷಕರೇ, ಈಗ ಈ ಒಂದು ಪ್ರವಾಸ ಪ್ರವಾಸಿ ತಾಣವನ್ನು ನೋಡಲಿಕ್ಕೆ ಅನೇಕ ಯುವಕರ ಗುಂಪು ಬಂದಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಪ್ಪ?
ಚೆನ್ನಾಗಿದೆ ಸರ್.
ಹೆಂಗಿದೆ ಜೋಳದ ರಾಶಿ ಕೂಡ?
ಏ ಭಾಳ ಚೆನ್ನಾಗಿದೆ ಸರ್.
ಸೊ ಈ ಮುಂಚೆ ಈ ಮುಂಚೆ ಹೆಂಗಿತ್ತು ನೋಡಿದ್ರಾ ನಿಮ್ಮ ಬಾಲ್ಯದಲ್ಲಿ?
ನೋಡಿದ್ವಿ ಸರ್ ಸಣ್ಣವರಿದ್ದಾಗ ಎಲ್ಲ ಬಂದಿದ್ವಿ.
ನೋಡಿ ಸರ್,
ಹಾಂ, ಆವಾಗ ಇವಾಗ ಏನು ವ್ಯತ್ಯಾಸ ಇದೆ?
ಎಲ್ಲ ರೋಡ್ ಇದ್ದಿದ್ದಿಲ್ಲ, ಏನಿಲ್ಲ.
ಅವಾಗೆಲ್ಲ ಏರಕ್ಕೆ ಆಗ್ತಿದ್ದಿಲ್ಲ, ಕಲ್ಲುಗಳೆಲ್ಲ ಇತ್ತು, ವಾಹನ ವೆಹಿಕಲ್ಗಳು ಬರೋಕೆ ಆಗ್ತಿದ್ದಿಲ್ಲ. ಮ್ಯಾಗೆ ಎಲ್ಲ ರೋಡ್ ಆಗಿದೆ, ಮ್ಯಾಲಿಂದೆಲ್ಲ ಕ ಚೆನ್ನಾಗಿ ಕಾಣುತ್ತೆ ವ್ಯೂ ಎಲ್ಲ ನೋಡೋಕ್ಕೆ.
ಎಸ್,
ಮತ್ತು ಬರ್ಬೇಕಾದ್ರೆ ಅಲ್ಲಿ ಇದು ಟೋಲ್ ಗೇಟ್ ಹತ್ರ ಇದು ಮಾಡಿದ್ರಲ್ಲ, ಅಲ್ಲೆಲ್ಲ ವೆಹಿಕಲ್ಗಳು ಚೆನ್ನಾಗಿ ಬರ್ತವೆ.
ಹಾಂ,
ಮತ್ತು ಮ್ಯಾಲಿಂದ ಸಖತ್ತಾಗಿ ವ್ಯೂ ಕಾಣುತ್ತೆ ಒಂದು.
ಓಕೆ.
ಮತ್ತು ಮುಂಚೆ ಇದೆಲ್ಲ ಈ ಥರ ಇದ್ದಿದ್ದಿಲ್ಲ.
ಏನು ವ್ಯೂನ ನೋಡಿದ್ರಿ ನೀವು ಇಲ್ಲೆಲ್ಲ?
ಈ ಮ್ಯಾಲಿಂದ ಮನೆಗಳೆಲ್ಲ ಕರೆಕ್ಟ್ ಕಾಣ್ತವೆ, ಇಲ್ಲಿ ಈ ಕಡೆಯಿಂದ ಎಲ್ಲ ಕ್ಲೀನಾಗಿ ಕಾಣುತ್ತೆ.
ಇಡೀ ಹೊಸಪೇಟೆ ಎಲ್ಲ ಕಾಣುತ್ತೆ ಸರ್, ಎಲ್ಲ ಹೊಸಪೇಟೆ
ಡ್ಯಾಮ್, ತುಂಗಭದ್ರಾ ಡ್ಯಾಮ್ ಕೂಡ ಕಾಣುತ್ತೆ ಸರ್.
ಓಕೆ,
ಎಲ್ಲ ಕಾಣುತ್ತೆ.
ಮತ್ತು ಮುಂದೆ ಕೃಷ್ಣದೇವ
ಹಾಂ,
ಚೆನ್ನಾಗಿದೆ ಎಲ್ಲ, ಹಸಿರು ತಾಣವಾಗಿದೆ
ಒಡೆಯರ್ ಇದು ಇದು ಕುಂದಿಸ್ತಾರೆ.
ಓಕೆ,
ಪರಿಸರ.
ಡ್ಯಾಮ್ ಎಲ್ಲ ಕಾಣುತ್ತೆ ಸರ್.
ಡ್ಯಾಮ್ ಇಂಪ್ರೂವ್ ಫುಲ್ ಆಯ್ತು ಸರ್.
ಡ್ಯಾಮ್, ಓಕೆ, ಅದನ್ನು ಕಾಣಿಸ್ತಾ ಇದೆ ಅಂತ ಹೇಳ್ತೀರಿ.
ಅದು ಕ್ಲಿಯರ್ ಆಗಿ ಕಾಣಿಸ್ತದೆ.
ಈಗ ಒಂದು ಪ್ರಶ್ನೆ, ನೀವು ಮೊದಲು ನೋಡಿದಾಗೆ ಈಗ ನೋಡಿದಾಗ ವ್ಯತ್ಯಾಸ ಇದೆ ಅಂತ ನೀವು ಹೇಳಿದ್ರಿ, ಸರಿಯಾದ ರಸ್ತೆ ಇರಲಿಲ್ಲ, ಏನೂ ಇರಲಿಲ್ಲ ಅಂತೇಳಿ. ಇದು ಅಭಿವೃದ್ಧಿ ಮಾಡಿದವ್ರು ಯಾರಂತ ಗುರ್ತಾ ನಿಮಗೆ?
ಹಾಂ ಸರ್.
ಸರ್ ಗೊತ್ತು, Anand Singh sir.
ಯಾರು? Anand Singh sir ಅವರು. ಓಕೆ, ಬ್ಯೂಟಿಫುಲ್.
ಅವ್ರದ್ದಿದ್ದಕ್ಕೆ ಇದೆಲ್ಲ ಆಗಿದ್ದಂತ ಹೇಳ್ತೀವಿ ಸರ್. ಅವ್ರು ಬಂದಾಗಿಂದ ಭಾಳ ಇಂಪ್ಲಿಮೆಂಟ್ ಆಗಿದೆ ಇಲ್ಲಿ.
ಹೌದಾ?
ಅವರಿಂದನೇ ಎಲ್ಲ ಜಿಲ್ಲೆ ಆಗಿದೆ, ಎಲ್ಲ ಚೆನ್ನಾಗಿದೆ ಎಲ್ಲ.
ಅವ್ರು ಜಿಲ್ಲೆ ಮಾಡ್ಬೇಕಂತ ಎಷ್ಟು ಹಠ ಮಾಡಿದ್ರು, ಅವ್ರು ಬಿಡಲಿಲ್ಲ ಆಟ ಅವರು ಮಾಡ್ತಾರೆ.
ನಮ್ಮ ಹೊಸಪೇಟೆ ಅನ್ನೋದು ವಿಜಯನಗರ ಸಾಮ್ರಾಜ್ಯ ಹೆಂಗೋ ಹೊಸಪೇಟೆನ ಹಂಗೆ ಕಾಣುತ್ತಿದೆ, ಹಂಗಿದೆ ಎಲ್ಲ.
ಓಕೆ
ಅವರಿಂದ ಭಾಳ ಅಭಿವೃದ್ಧಿ ಆಗಿದೆ ಎಲ್ಲ ಎಲ್ಲ.
ಇವಾಗ ಹಂಪಿನೇ ಬೇರೆ, ಹೊಸಪೇಟೆನೇ ಬೇರೆ ಮಾಡಿದವರು.
ಹೊಸಪೇಟೆಯಲ್ಲಿ ಯಾರು ಇರ್ಬೇಕಂದ್ರೆ ಆನಂದ್ ಸಿಂಗೇ ಇರ್ಬೇಕು.
ಮತ್ತು ಹೊಸಪೇಟೆ ಅಂತ ಹೇಳಿದ್ರೆ ವಿಜಯನಗರ ಹಂಪಿ ಅಂತ ಹೇಳ್ತಾರೆ ಈಗೆಲ್ಲರೂ.
ಓಕೆ, ನೀವೆಲ್ಲ ಸ್ಟೂಡೆಂಟ್ಸಾ?
ಹಾಂ ಸರ್.